ಈ ಕಲ್ಯಾಣಿಲೇನೆ ಹುಡುಗರು ಮೂವ ಮೂವಿಲಿ ರಾಧಿಕಾ ಪಂಡಿತು ಮತ್ತು ಅಪ್ಪು ಸರ್ ಅವರು ಯಾವುದೋ ಒಂದು ಶಾರ್ಟ್ ತೆಗ್ದಿದ್ದಾರೆ. ಸುಮಾರು ಶಾರ್ಟ್ಸ್ ಎಲ್ಲ ಇದೇ ಜಾಗದಲ್ಲೇ ತೆಗ್ದಿರೋದು. ಅಂದರೆ ಇದೇ ಜಾಗ ಅಂದರೆ ಶ್ರವಣಬೆಳಗೊಳದಲ್ಲಿ. ಸಾರಿ, ಶಾರ್ಟ್ಸ್ ಅಂದ್ಬಿಟ್ಟೆ, ಸೀನ್ಸ್ಗಳು. ಫಿಶ್ ನೋಡಿ ಇಲ್ಲಿ ಎಷ್ಟೊಂದಿದೆ, ಪುಟ್ ಪುಟ್ಟಗಿದೆ. ಎಷ್ಟು ಕಡಲೆಪುರಿ ಕೊಡಿ. ಹಾಂ, ಒಂದು ಸಾಕು. ತಾಮ ಎಲ್ಲೋದೆ? ಅಲ್ಲಿ ಅಲ್ಲೋಗಿದ್ಯಾ? ಬೈಲಿ ಏನು ಹುಡ್ಕಕ್ಕೆ ಹೋಗಿದ್ಯಾ?
ನೋಡ್ತಾ ಇದ್ದೀವಿ.
ಫಸ್ಟ್ ಬಾ, ಅಲ್ಲಿ ಹೋಗಿ ಮುಗಿಸ್ಕೊಂಬರೋಣ.
ಇಲ್ಲಿ ಚೆನ್ನಾಗಿದ್ದಾವೆ, ತಗೊಳೋಗಣ.
ಇದು ಚೆನ್ನಾಗೈತಿ,
ಹ್ಮ್
ಕ್ಯೂಟ್ ಆಗೈತಿ.
ಹೌದು ಅಮ್ಮ, ಇದೇನೆ ನಾವು ಕಣ್ಣಿಗೆ ಹಾಕೊಂಡು ನೋಡೋದು, ಏನೆಲ್ಲ ದೂರದಲ್ಲಿದೆ
ಹೌದಾ? ಹ್ಞೂ, ನಿನಗೆ ಕಣ್ಣೇ ಕಾಣಲ್ವಲ್ಲ.
ಕಾಣಲ್ಲ, ಬಟ್ ನನಗೆ ಇದು ಹ್ಮ್
ಹ್ಞೂ ಸರಿ ಬಾ, ಫಸ್ಟ್ ಹೋಗೋಣ ಅಲ್ಲಿ. ಹಾಂ, ಇರ್ಲಿ ಇರ್ಲಿ. ಗಾಳಿಗೆ ತೂರ್ಕೊಂಡು ಹೋಗ್ತಾ ಇದೆ.
ಕೈಗೆ ಅಂಟುತ್ತವೆ.
ಎಲ್ಲ ಇಲ್ಲೇ ಚಿಂತೆ ನಿನ್ ಕೈಯಲ್ಲಿ ಹಿಡಿಯೋದು
ಹಾಂ,
ಅಷ್ಟೇ ಇರೋದು.
ಹೋಯ್ತಾ?
ತಗೊಳಪ್ಪ, ತಿಂದು ಜಗಳ ಆಡ್ತಾವೆ.
ಹ್ಞೂ ಬನ್ನಿ ಮೇಲೆ. ವೇಸ್ಟ್ ಆಗಬಾರ್ದು ಅಂತ ಐದು ಐದು ಆಗ್ತಾವ್ರೆ ಇವರು. ಹಾಂ, ಅಲ್ಲಿ ತಾತ ಗುಡಿಸ್ತಾರಂತೆ ಬಾ.
ದುಡ್ಡು ತಗೊಳ್ಳೋಣ, ತರಿಸ್ವಲ್ಲ.
ಓಕೆ, ಕಲ್ಯಾಣಿದು ಮುಗೀತು ಈಗ.
ಈಗ ಅದೇ
ನಂಗೆ ಗೊತ್ತು. ಆಯ್ತಾ?
ಹ್ಮ್
ಎಪ್ಪತ್ತು ರೂಪಾಯಿ.
ಬರೋದೇ ಇಲ್ಲ. ಮೇಲೆ ಇಟ್ಕೊಳ್ಬೇಕಾ ಇದು? ಅಮ್ಮ, ನನ್ನ ಕೈ ತೆಗಿಯಕ್ಕಾಗ್ತಾ ಇಲ್ಲ.
ಹ್ಞೂ ಹಿಡ್ಕೊ. ನಾವಿಬ್ರು ಲವ್ವರ್ಸ್.
ಹ್ಮ್
ಎರಡು
ಯಾ
ಬಾಹುಬಲಿ, ಬಾಹುಬಲಿ ಅಲ್ಲ ಅದು, ಶ್ರವಣ್ ಕುಮಾರ, ಇದು ಬಾಹುಬಲಿ ಬೆಟ್ಟ. ಇಲ್ಲೂ ಚಪ್ಪಲ್ ಬಿಟ್ಬಿಟ್ಟು ಹೋಗೋಣ ಈಗ.
ಈಗ ಇದೇನಪ್ಪ ಕುಮಾರ ಕಾಣಿಸ್ತೈತೆ, ಕುಮಾರ ಬೆಟ್ಟ.
ಹ್ಞೂ ಹ್ಞೂ ಕುಮಾರ ಬೆಟ್ಟ?
ಹಾ, ಅಲ್ಲಿ ಹಿಂದ್ಗಡೆ ಅಲ್ಲಿ.
ಯಾವ ಕುಮಾರ ಬೆಟ್ಟ? ಎಲ್ಲಿ? ಓ, ಅಲ್ಲೋಗಿ ಬಂದ್ವಲ್ಲ ಅದಾ ಶ್ರವಣಕುಮಾರ.
ಹ್ಮ್ ಹಾ ಸರಿ.
ಇದು ಅವ್ರ ಅಣ್ಣ ಬೆಟ್ಟ ಬಾಹುಬಲಿ.
ಆ ಮತ್ತೆ ಇಲ್ಲಿ ಮರಗಳು ಕಾಣ್ತಾ ಇಲ್ಲ.
ಇಲ್ಲಿ ಜಾಸ್ತಿ ಇಲ್ಲ, ಮೇಲಿರ್ಬೋದು ನೋಡಮ್ಮ. ಅಲ್ಲಿ ಈ ಬೆಟ್ಟನ ಹತ್ಬಿಟ್ಟು ನಾನು ಬೆಟ್ಟ ಅವರೆಲ್ಲೋ ಹೋಗಿದ್ದಾರೆ, ಆಲ್ರೆಡಿ ರೀಚ್ ಆಗಿದ್ದಾರೆ. ನಾನೇನು ಬೂಸೋ ಬೂಸ ಅಂತ ಇದ್ದೀನಿ, ತೋರಿಸ್ತೀನಿ ನೋಡಿ. ಒಬ್ಳಂತೂ ಆಗಲೇ ಒಳಗಡೆ ಎಂಟ್ರಿ, ಇನ್ನೊಬ್ಳು ಇನ್ನೂ ಎಲ್ಲಿ ಹೋಯ್ತಾವಳೆ. ಇದು ಒಂದು ಹದಿನಾಲ್ಕು ದೇವಸ್ಥಾನ ಇದೆಯಂತೆ ಇದ್ರೊಳಗೇನೆ. ಇದು ತೋರಿಸ್ತಾ ಇರೋದು ನಿಮಗೆ ಒಂದನೇದು. ಇಲ್ಲೇ ಹಾಕಿದ್ರು ನೋಡಿ ನಂಬರ್ ಒನ್ ಅಂತ. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ನೋಡೋಣ ಆದಷ್ಟು ತೋರಿಸ್ತೀನಿ ಅಷ್ಟೇ.
ಗೊಮ್ಮಟೇಶ್ವರನಿಂದ ಈ ಗೊಮ್ಮಟೇಶ್ವರ ಫೋಕಸ್ ಮಾಡು.
ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲಿನ ಗೊಮ್ಮಟೇಶ್ವರ ಇಲ್ಲಿನ ಗೊಮ್ಮಟೇಶ್ವರ ಸೇಮ್. ಬಟ್ ಇಲ್ಲಿರೋದನ್ನೆಲ್ಲ ಹಾಳು ಮಾಡ್ಬಿಟ್ಟು ಇಕ್ಕಿದ್ದಾರೆ. ಅದೇನಕ್ಕೆ ಹಾಳು ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನೋಡೋಕ್ಕೆ ಚೆನ್ನಾಗಿರುತ್ತೆ. ಏನಕ್ಕೆ ಹಾಳು ಮಾಡ್ತಾರೆ, ಯಾರು ಹಾಳು ಮಾಡಿದ್ದಾರೆ ಗೊತ್ತಿಲ್ಲ. ಹೋಗು ಫುಲ್ ಮೇಲೆ. ಗೇಟ್ ಹಾಕೈತಾ? ಅಷ್ಟೇನಾ? ಸರಿ ಬಾ. ಗೋಸ್ಟು ಅಲ್ಲಿ ಮೇಲೆ ಟೆರೆಸ್ ಥರ ಇರಬೇಕು. ಹ್ಞೂ ಇದು ಬಂದು ಎರಡು ಕಟ್ಟೆ ಬನ ಬಸದಿ ಅಂತೆ. ಇದು ಆಗಿರೋದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಾಗಿರೋದು. ಇದು ಇನಾಗ್ರೇಷನ್ ಆಗಿರೋದು ಎರಡು ಸ ಸಾವಿರದ ಒಂಬೈನೂರ ಎಂಬತ್ತು. ಕೂಲಾಗಿದೆ ಒಳಗಡೆ. ಎಕೋ ಬರುತ್ತೆ ನೋಡಿ ಇಲ್ಲಿ.
ಇದು ಯಾರಾದ್ರೂ ಬಂದು ಕೊಡ್ತಾವ್ರೆ.
ಮುಂದೆ ಇರ್ತವೆ ನೋಡಿ ಟೆಂಪಲ್ಗಳೆಲ್ಲ.
ಹೊರಗೆ ಹೋಗು, ಹೋಗು ಹೊರಗೆ ಹೋಗು.
ಭಗವಾನ್ ಶ್ರೀ ಪಾರ್ಶ್ವನಾಥ ತೀರ್ಥಂಕರ ಇದು. ಯಕ್ಷಿ ಪದ್ಮಾವತಿ ಶ್ರೀಕೃಷ್ಣ ಕೃಷ್ಣ.
ಗುಹೆ ಕಾಣಿಸ್ತೈತೆ, ಅಲ್ಲಿಗೆ ಹೋಗೋಣ. ಇದೇ ಗುಹೆ ಅಂತೆ. ಇದ್ರೊಳಗೆ ಏನೋ ಬರ್ದಿದೆ ನೋಡೋಣ. ಏನು ಕೇಳ ಕಾಣಿಸ್ತಾನೆ ಇಲ್ಲ ಸರಿಯಾಗಿ. ಶ್ರುತ ಕೇವಲಿ ಭದ್ರ ಬಾಹು ಗುಹೆ ಅಂತೆ. ಶ್ರುತ ಕೇವಲಿ ಶ್ರುತಿ ಕೇವಲಿ ಅಂತೆ. ನೋಡೋಣ ಒಳಗಡೆ. ಲೇ, ಅದು ಕಲ್ಲೇ ಕಣೆ, ನಡಿಯ ಒಳಗೆ. ಹೃದಯ ಭಯ ಆಗ್ತೈತಂತೆ. ಇಷ್ಟೇ ಈ ಪಾದಾಗೆ ಪೂಜೆ ಮಾಡಿದ್ದಾರೆ ಇಷ್ಟೇ. ಬುಜ್ಜಿಗೆ ದೇವ್ರು ಬಂತು. ಏನು ಬೇಕು ತಾಯಿ ನಿನಗೆ, ಏನು ಬೇಕು? ಐ, ಇದೆಯಾ ದೇವರು? ನಮ್ಮ ದೇವರಿಗೆ ಹೊಟ್ಟೆ ಹಸಿವಾಗ್ತಾ ಇದ್ದಂತೆ.
ಶ್ರವಣಬೆಳಗೊಳದು ಒನ್ ಡೇ ಟ್ರಿಪ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಇನ್ನು ಯಾರೆಲ್ಲ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಫುಲ್ ನೋಡಿ, ನಿಮ್ಗೆ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.